ಎಲ್ಲರಿಗೂ ನಮಸ್ಕಾರ. ಇವತ್ತು ಆನೆಗಳ ವರ್ತನೆ, ಬಿಹೇವಿಯರ್, ನಡವಳಿಕೆ ಮತ್ತು ಆನೆಗಳ ಜೀವನ ಹೇಗಿರುತ್ತೆ ಅನ್ನೋದನ್ನು ಒಂದಷ್ಟು ವಿಡಿಯೋಗಳ ಮುಖ ಮೂಲಕ ತಿಳಿಸ್ತೀನಿ. ಈ ವಿಡಿಯೋಗಳನ್ನು ನೀವು ನೋಡ್ತಾ ಇದ್ದಾಗೆ ನಾನು ಅದು ಆನೆ ಏನು ಮಾಡ್ತಾ ಇದೆ, ಅದರ ವರ್ತನೆ ಹೇಗಿದೆ, ಈ ಬಿಹೇವಿಯರ್ ನಡವಳಿಕೆಯನ್ನು ನೀವು ನೋಡಿದಾಗ ಆನೆಯಲ್ಲಿ ನೀವು ಏನು ಮಾಡಬೇಕು ಅನ್ನೋದನ್ನು ಇವತ್ತು ಸ್ವಲ್ಪ ನೋಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಆನೆಗಳು ಗುಂಪಿನಲ್ಲಿ ಬದುಕುವಂಥ ಪ್ರಾಣಿಗಳು. ಅದರಲ್ಲಿ ತಾಯಿ ಇರುತ್ತೆ, ಅಜ್ಜಿ ಇರುತ್ತೆ, ಅಕ್ಕ ಇರುತ್ತೆ, ಮತ್ತು ಮಕ್ಕಳಿರ್ತವೆ. ಗಂಡು ಆನೆಗಳಿರುತ್ತೆ, ಹೆಣ್ಣು ಆನೆಗಳು ಕೂಡ ಇರ್ತವೆ. ಸ ಮರಿ ಆನೆಗಳು ಬಹಳ ಪ್ಲೇಫುಲ್, ಅಂದರೆ ಚೇಷ್ಟೆ ಮಾಡ್ತವೆ. ಮತ್ತು ಹೆಣ್ಣು ಆನೆಗಳು ಮತ್ತು ದೊಡ್ಡ ಆನೆಗಳಿರೋವು ಅವನ್ನ ಡಿಸಿಪ್ಲಿನ್ ಮಾಡ್ತವೆ. ಅಂದರೆ ಹೇಗಿರಬೇಕು, ಎಲ್ಲಿ ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತವೆ. ಆನೆಗಳಲ್ಲಿ ಮುಖ್ಯವಾಗಿ ದೊಡ್ಡ ಆನೆ, ಹೆಣ್ಣಾನೆ ಏನಿದೆ ಅದು ಬೇರೆ ಆನೆಗಳಿಗೆ ಎಲ್ಲಿ ಹೋಗಬೇಕು, ಯಾವಾಗ ಹೋಗಬೇಕು, ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡುತ್ತೆ. ಅಂದರೆ ಮೇಟ್ರಿಯಾರ್ಕಲ್ ಸೊಸೈಟಿ ಅಂತ ಕರಿತೀವಿ. ಅಂದರೆ ಆನೆಗಳ ಗುಂಪಿನ ಲೀಡರು ದೊಡ್ಡ ಏಜ್ ಆಗಿರುವಂತಹ, ವಯಸ್ಸಾಗಿರುವಂತಹ ಹೆಣ್ಣಾನೆ, ಗಂಡಾನೆ ಅಲ್ಲ. ಮರಿ ಆನೆಗಳು ತಮ್ಮ ತಾಯಿಯಿಂದ ಬಹಳಷ್ಟು ಕಲಿತವೆ. ಇದು ಬಹಳ ಮುಖ್ಯ ಅವಕ್ಕೆ. ಯಾಕಂದರೆ ಮುಂದೆ ಹೋಗ್ತಾ ಅವು ಜೀವನ ಮಾಡಬೇಕು ಅಂದರೆ ಏ ಹೇಗೆ ಕಾಡಿನಲ್ಲಿ ಬದುಕಬೇಕು, ಹೇಗೆ ನನ್ನ ಸೊಂಡಲ್ನ ನಾನು ಸೊಂಡಲ್ನ ನಾನು ಯೂಸ್ ಮಾಡಬೇಕು, ಉಪಯೋಗಿಸ್ಬೇಕು, ಅದರಲ್ಲಿ ನಾನು ಯಾವ ರೀತಿ ಮೇವನ್ನ ಕೀಳಬೇಕು, ಯಾವ ರೀತಿ ಮೇವನ್ನ ತಿನ್ನಬೇಕು, ಯಾವ ಪದಾರ್ಥನ ಮುಟ್ಟಬೇಕು, ಯಾವುದನ್ನು ಮುಟ್ಟಬಾರ್ದು, ಇದನ್ನೆಲ್ಲ ತಮ್ಮ ತಾಯಿಯಿಂದ ಮತ್ತು ಆ ಗುಂಪಿನಲ್ಲಿ ಇರುವ ಬಹಳ ಇದು ಎಕ್ಸ್ಪೀರಿಯನ್ಸ್ ಇರುವಂತಹ ಬೇರೆ ಆನೆಗಳಿಂದ ಅವು ತಿಳ್ಕೊಳ್ತವೆ. ಆನೆಗಳಿಗೆ ಕೊಚ್ಚೆ ಮಣ್ಣಿನಲ್ಲಿ ಮತ್ತು ನೀರಿನಲ್ಲಿ ಆಟ ಆಡೋದು ಮತ್ತು ಅದರಲ್ಲಿ ಒದ್ದಾಡೋದು ಬಹಳ ಇಷ್ಟ. ಇದು ಸುಮಾರು ಅವಕ್ಕೆ ಹೆಲ್ಪ್ ಮಾಡುತ್ತೆ, ಸಹಾಯ ಮಾಡುತ್ತೆ. ಯಾಕೆ ಅಂದರೆ ಅಲ್ಲಿ ಇರೋ ಕ್ರಿಮಿಕೀಟಗಳು, ಮೈ ಮೇಲಿರೋ ಸೊಳ್ಳೆಗಳು, ಇದನ್ನೆಲ್ಲ ಅದನ್ನು ಹೋಗಿ ಹೋಗಿಸ್ಬೇಕು ಅಂದರೆ ಇದಕ್ಕೊಂದು ಕ್ರೀಮ್ ಹಾಕ್ಕೊಂಡಾಗೆ ಆನೆಗಳಿಗೆ ನಾವು ಹೇಗೆ ಕ್ರೀಮ್ಗಳು ಹಾಕ್ತೀವೋ, ಸನ್ಸ್ಕ್ರೀನ್ಗಳು ಹಾಕ್ತೀವೋ ಆ ರೀತಿ ಆನೆಗಳು ಕೂಡ ತಮ್ಮ ಮೈ ಮೇಲೆ ಮಣ್ಣನ್ನು ಎರಚ್ಕೊಂಡು ಇರುವಂತಹ ಸೊಳ್ಳೆಗಳನ್ನ ಓಡಿಸ್ತವೆ, ಕ್ರಿಮಿಕೀಟಗಳನ್ನ ಓಡಿಸ್ತವೆ. ಮತ್ತು ಎರಡನೇದಾಗಿ ಆನೆಗಳ ಮೈ ಕೂಡ ತಣ್ಣಗಾಗುತ್ತೆ. ನಮ್ಮ ಥರ ಆನೆಗಳು ಬೆವರೋದಿಲ್ಲ, ಯಾಕಂದರೆ ಅವಕ್ಕೆ ಸ್ವೆಟ್ ಗ್ಲ್ಯಾಂಡ್ಸ್ ಅಂತ ಏನು ಹೇಳ್ತೀವಿ ಅದು ಇರೋದಿಲ್ಲ, ಬೆವರೋಲ್ಲ ಆನೆಗಳು ಜಾಸ್ತಿ. ಹಾಗಾಗಿ ಆ ಶಾಖನ, ಮೈಲಿರೋ ಶಾಖನ ಹೊರಗೆ ತೆಗಿಬೇಕು ಅಂದರೆ ತಣ್ಣ ತಂಪಾಗಿರೋ ನೀರು, ಮಣ್ಣನ್ನ ಹಾಕ್ಕೊಳ್ಬೇಕು. ಕೊಚ್ಚೆ ಮಣ್ಣು ಅಲ್ಲದೆ ಬೇರೆ ಮಣ್ಣು ಅದನ್ನು ಆನೆಗಳು ಸೊಂಡಿಲಿನಲ್ಲಿ ತಗೊಂಡು ಮೈ ಮೇಲೆ ಎರಚ್ಕೊಳ್ತವೆ, ಎಲ್ಲ ಕಡೆ ಎರಚ್ಕೊಳ್ಳುತ್ತೆ. ನೀವು ನೋಡ್ತಾ ಇರೋ ಹಾಗೆ ಈ ಆನೆ ಸೊಂಡಿಲಿನಲ್ಲಿ ಮಣ್ಣನ್ನು ತಗೊಂಡು ಎಲ್ಲ ಕಡೆ ತನ್ನ ಮೈ ಮೇಲೆ ಹಾಕ್ಕೊಳ್ತಾ ಇದೆ. ಇದು ಕೂಡ ಸೂರ್ಯನಿಂದ ಬರುವಂಥ ಶಾಖದಿಂದ ಅದಕ್ಕೆ ರಕ್ಷಣೆ ಕೊಡುತ್ತೆ ಆನೆಗೆ. ಯಾಕಂದರೆ ಅವುಗಳ ಮೈ ಚರ್ಮ ಬಹಳ ಸೆನ್ಸಿಟಿವ್, ಬಹಳ ಸೂಕ್ಷ್ಮ. ಹಾಗಾಗಿ ಈ ಮಣ್ಣು ಬೇಕಾಗುತ್ತೆ ಅವಕ್ಕೆ. ಆನೆಗಳು ಬಹಳ ಬುದ್ಧಿವಂತ ಜೀವಿಗಳು. ನಾವು ಹೇಗೆ ಬೇರೆ ಕೋಲುಗಳನ್ನ ಉಪಯೋಗಿಸಿ ಹಣ್ಣು ಕೀಳೋದು ಮರದಿಂದ, ಮತ್ತು ಯಾವುದೋ ಒಂದು ಸ್ಪೂನ್ನ ಉಪಯೋಗಿಸಿ ಊಟ ಮಾಡೋದು, ಇದನ್ನೆಲ್ಲ ಹೇಗೆ ಯೂಸ್ ಮಾ ಹೇಗೆ ಉಪಯೋಗಿಸಿ ಬೇರೆ ಬೇರೆ ಅಂತ ಯಂತ್ರಗಳನ್ನ ಉಪಯೋಗಿಸ್ತೀವಿ, ಉಪಯೋಗಿಸಿ ನಮ್ಮ ಕೆಲಸ ಸುಲಭ ಆಗೋಂಗೆ ಮಾಡ್ಕೊಳ್ತೀವಲ್ಲ, ಹಾಗೇನೆ ಆನೆ ಕೂಡ. ಈ ಆನೆಯಲ್ಲಿ ನೋಡಿದ್ರಿ, ಕಡ್ಡಿನ ತಗೊಂಡು ಅದು ಆ ಕಡ್ಡಿನಲ್ಲಿ ಮೈನ ಕೆರ್ಕೊಳ್ಳೋ ಅಂಥ ಕೆಲಸ ಮಾಡ್ತೀವಿ. ಹಾಗೇನೆ ಕಾಡಿನಲ್ಲಿ ಸಿಗುವಂಥ ಬೇರೆ ಬೇರೆ ಏನು ಮರಗಳ ರಂಬೆಗಳಿರ್ಬೋದು, ಕಲ್ಲುಗಳಿರ್ಬೋದು, ಇದನ್ನೆಲ್ಲ ಆನೆಗಳು ಉಪಯೋಗಿಸಿ ಬೇರೆ ಬೇರೆ ರೀತಿ ಅವಕ್ಕೆ ಅನುಕೂಲ ಆಗೋಂಗೆ ಮಾಡಿಕೊಂಡು ತಮ್ಮ ಜೀವನನ ಮಾಡ್ತವೆ. ಆನೆಗಳು ಬಹಳ ಗಾಬರಿ ಪಡುವಂಥ ಜೀವಿಗಳು. ಅವು ದೊಡ್ಡದಾಗಿ ಕಾಣ್ಬೋದು, ಆದರೆ ಅವಕ್ಕೆ ಭಯ ಆದಾಗ ಗಾಬರಿ ಪಡ್ತವೆ. ಅದಲ್ಲದೆ ಅವಕ್ಕೆ ಸಿಟ್ಟು ಕೂಡ ಬರುತ್ತೆ, ಕೋಪ ಕೂಡ ಬರುತ್ತೆ. ಅತಿ ಹೆಚ್ಚು ತಾವು ಮೇಯ್ತಾ ಇರೋ ಜಾಗದಲ್ಲಿ ಬೇರೆ ಯಾವುದೋ ಪ್ರಾಣಿ ಬಂದು ಮೇಯ್ದರೆ, ಅಥವಾ ತಾವು ನೀರು ಕುಡಿಯುವಂಥ ಜಾಗಕ್ಕೆ ಬೇರೆ ಯಾವುದೋ ಪ್ರಾಣಿ ಬಂದು ನೀರು ಕುಡಿತಾ ಇದ್ದರೆ ಅವನ್ನ ಈ ರೀತಿ ಆನೆಗಳು ಬಂದು ಓಡಿಸ್ತವೆ. ಓಡಿಸಿ ತಮ್ಮ ಜಾಗನ ಖಾಲಿ ಮಾಡಿಸಿ ಆ ಜಾಗನ ತಮ್ಮ ಉಪಯೋಗಕ್ಕೆ ಇಟ್ಕೊಳ್ತವೆ. ಸೊ ಹಾಗಾಗಿ ನೀವು ಆನೆಗಳನ್ನ ನೋಡಿದಾಗ ಯಾವಾಗಲೂ ಕೂಡ ಜ್ಞಾಪಕದಲ್ಲಿರಲಿ, ಆನೆಗಳಿಗೆ ಆ ಜಾಗನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅನ್ನೋ ಅಷ್ಟು ಅವಕ್ಕೇನು ಇಂಟ್ರೆಸ್ಟ್ ಇರಲಿಕ್ಕಿಲ್ಲ. ನೀವು ಅಲ್ಲಿದ್ದರೆ ನೀವು ಹೋಗಲಿ ಅಂತ ಕಾಯ್ತಾ ಇರ್ತವೆ, ಇಲ್ಲ ನೀವೇ ಅಲ್ಲಿದ್ದರೆ ತಮ್ಮ ಪಾಡಿಗೆ ತಾವು ಆ ಜಾಗನ ಖಾಲಿ ಮಾಡಿ ಬೇರೆ ಕಡೆ ಹೋಗ್ತವೆ. ಈ ಆನೆಯಲ್ಲಿ ನೀವು ನೋಡ್ಬೋದು, ಕ್ಯಾಮ್ರಾ ಒಂದು ಕ್ಯಾಮ್ರಾ ಹಾಕಿದ್ದೀವಿ ಕಾಡಿನಲ್ಲಿ, ಅದರ ಮುಂದೆ ಆನೆ ಬಂದು ನಿಂತಿದೆ. ನೀವು ಅದರ ಬಾಡಿ ಲ್ಯಾಂಗ್ವೇಜ್ ನೋಡಬೇಕು, ಅದರ ವರ್ತನೆ. ಅದು ಕಾಲನ್ನ ಕೆರಿತಾ ಇದೆ, ಸೊಂಡಿಲಿನಲ್ಲಿ ಅದು ಗಾಳಿ ಹಾಕ್ತಾ ಇದೆ, ಮತ್ತು ಕಿವಿಗಳು ಎರಡನ್ನೂ ಹೊರಗಡೆ ಇಟ್ಟುಕೊಂಡು ನಿಂತಿದೆ. ಇದೆಲ್ಲ ಆನೆಗಳ ಡಿಫೆನ್ಸಿವ್ ಪಾಶ್ಚರ್. ಅಂದರೆ ಅದು ನಾನು ಇಲ್ಲಿ ನಿಂತಿದ್ದೀನಿ, ನಾನು ಅತಿ ದೊಡ್ಡದಾಗಿ ನಾನು ಕಾಣ್ತೀನಿ ಎಲ್ಲರಿಗೂ, ನಾನು ದೊಡ್ಡವನಿಲ್ಲಿ, ನೀವಿರೋರೆಲ್ಲ ಅಲ್ಲಿಂದ ಹೋಗಿ ಅನ್ನೋದನ್ನು ತೋರಿಸ್ಕೊಳ್ತಾ ಇರೋದು ಡಿಸ್ಪ್ಲೇ. ನಿಮಗೆ ಹೇಳ್ತಾ ಇದೆ ಆನೆ, ಈ ಥರ ನಾನು ಮಾಡ್ತಾ ಇದ್ದೀನಿ. ಅದು ಕಾಲು ಕೆರೆಯೋದಿರ್ಬೋದು, ಇಲ್ಲ ಕಿವಿ ಅಗ್ಗಲವಾಗಿ ಇಟ್ಕೊಂಡಿರೋದಿರ್ಬೋದು. ಕೆಲವು ಸತಿ ಏನು ಮಾಡ್ತವೆ, ಸೊಂಡಿಲನ್ನ ಎತ್ತಿ ಮೇಲ್ಗಡೆಯಿಂದ ನಿಮಗೆ ನಿಮ್ಮ ಕಡೆಗೆ ಅದು ತೋರಿಸುತ್ತೆ. ಸುಮಾರು ಸತಿ ನಾವು ಏನು ಅಂದ್ಕೊಳ್ತೀವಿ, ಓ ಅದು ನಮಗೆ ಸಲ್ಯೂಟ್ ಮಾಡ್ತಾ ಇದೆ, ನಮಸ್ಕಾರ ಮಾಡ್ತಾ ಇದೆ, ಏನೋ ನಮ್ಗೆ ಹೇಳ್ತಾ ಇದೆ ಅಂತ. ಅದು ಹೇಳ್ತಾ ಇದೆ ನಿಜ, ಅಂದರೆ ನಮಸ್ಕಾರ ಮಾಡ್ತಾ ಇಲ್ಲ, ಅದು ನೀವು ಎಲ್ಲಿದ್ದೀರಾ ಅನ್ನೋದ್ರ ಬಗ್ಗೆ ಅದನ್ನು ಯೋ ಇದು ವಾಸನೆ ಹಿಡ್ಕೊಳ್ತಾ ಇದೆ, ಗ್ರಹಣೆ ಮಾಡ್ತಾ ಇದೆ. ಅದು ಎಲ್ಲಿ ನಿಂತಿದ್ದಾರೆ ಜನ, ನಾನು ಯಾವ ಕಡೆ ಹೋಗಬೇಕು ಅನ್ನೋದನ್ನು ಯೋಚನೆ ಮಾಡ್ತಾ ಇದೆ. ಸೊ ಹಾಗಾಗಿ ಸೊಳ್ಳನ್ನ ಎತ್ತಿ ನಿಮ್ಮ ಕಡೆ ಎಲ್ಲಾರು ತೋರಿಸ್ದಾಗ ಆನ ಆನೆ ನೀವು ಹುಷಾರಾಗಿರಬೇಕು. ಓ, ನಮಗೇನೋ ನಮಸ್ಕಾರ ಮಾಡ್ತಿದೆ, ಟಾಟಾ ಮಾಡ್ತಾಯಿದೆ ಅಂದ್ಬಿಟ್ಟು ಎಲ್ಲರೂ ಜೋರಾಗಿ ಮಾತಾಡೋದು, ಟಾಟಾ ಮಾಡೋದು ಅದೆಲ್ಲ ಮಾಡಬೇಡಿ. ಯಾಕಂದರೆ ಅದು ನೀವು ಎಲ್ಲಿದ್ದೀರಾ ಅನ್ನೋದನ್ನು ನೋಡ್ಕೊಳ್ತಾ ಇದೆ. ಸುಮಾರು ಕಡೆ ಆನೆಗಳು, ಗುಂಪು ಆನೆಗಳು ಎಲ್ಲರಿಗೂ ಗೊತ್ತು, ಬಟ್ ಬಹಳಷ್ಟು ಕಡೆ ಎಲ್ಲಿ ಮಾನವ ಮತ್ತು ಆನೆಯ ಬಗ್ಗೆ ಸ ನಡುವೆ ಸಂಘರ್ಷ ಜಾಸ್ತಿ ಇದೆಯೋ ಅಲ್ಲಿ ಗಂಡಾನೆಗಳ ಗುಂಪನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಈ ಉದಾಹರಣೆಯಲ್ಲಿ ನೀವು ನೋಡ್ಬೋದು, ಒಂದು ದೊಡ್ಡ ಆನೆ ಜೊತೆ ಎರಡು ಚಿಕ್ಕ ಗಂಡಾನೆಗಳು ಹೋಗ್ತಾ ಇದ್ದಾವೆ. ಯಾಕೆ ಹೀಗೆ ಆಗುತ್ತೆ ಅಂದರೆ, ಈ ದೊಡ್ಡ ಗಂಡಾನೆಗಳ ಜೊತೆ ಚಿಕ್ಕ ಗಂಡಾನೆಗಳು ಹೋದಾಗ ಜಾಸ್ತಿ ಜನರು ಇರುವಂಥ ಪ್ರದೇಶ, ಬೆಳೆಗಳಿರುವಂಥ ಪ್ರದೇಶಗಳು, ಇಂಥ ಜಾಗಗಳಲ್ಲಿ ಓಡಾಡಬೇಕಾದ್ರೆ ಅವುಗಳಿಗೆ ಇರುವಂಥ ರಿಸ್ಕ್ಗಳು, ಅವುಗಳಿಗೆ ಇರುವಂತಹ ಥ್ರೆಟ್ಗಳು ತುಂಬ ಜಾಸ್ತಿ ಇರ್ತವೆ. ಅಂದರೆ ಅವಕ್ಕೆ ಗಾಯ ಆಗ್ಬೋದು, ಇಲ್ಲ ಸಾವೇ ಆಗ್ಬೋದು, ಇಲ್ಲ ಜನರು ಓಡಿಸ್ಬೋದು, ಇಲ್ಲ ಇನ್ನು ಇನ್ನೊಂದೇನಾರು ಆಗ್ಬೋದು. ಇದರ ಭಯ ಅವಕ್ಕೆ ಇರುತ್ತೆ. ಹಾಗಾಗಿ ಒಂದು ಇಬ್ಬರು ಎರಡು ಮೂರು ಆನೆ ಒಟ್ಟಿಗೆ ಸೇರಿಕೊಂಡು ಹೋದಾಗ ಆ ಭಯನ ಅವು ಒಂದರಿಂದ ಒಂದಕ್ಕೆ ತಿಳಿಸ್ಕೊಂಡು ಅವುಗಳ ಭಯ ಏನಿದೆ, ಗಾಬರಿ ಏನಿದೆ ಅದನ್ನು ಕಮ್ಮಿ ಮಾಡ್ಕೊಳ್ತವೆ. ಅದೇ ಅಲ್ಲದೆ ಈ ದೊಡ್ಡ ಆನೆಗಳೇನಿರ್ತವೆ ಅವು ಸುಮಾರು ಇಂಥ ಜಾಗಗಳಲ್ಲಿ ಓಡಾಡಿ ಅಭ್ಯಾಸ ಇರುತ್ತೆ. ಹಾಗಾಗಿ ಆ ದೊಡ್ಡ ಆನೆಗಳು ಈ ಚಿಕ್ಕ ಆನೆಗಳನ್ನ ಎಲ್ಲೆಲ್ಲಿ ಹೋಗ್ಬೋದು, ಎಲ್ಲಿ ಸುರಕ್ಷಿತವಾದ ಪ್ರದೇಶಗಳಿದೆ, ಎಲ್ಲಿ ಮೇವು ತಿನ್ಬೋದು, ಇಂಥ ಜಾಗಗಳಿಗೆ ಕರ್ಕೊಂಡು ಹೋಗಿ ವಾಪಸ್ ಕರ್ಕೊಂಡು ಬರ್ತವೆ. ಹಾಗೇನೂ ಕೂಡ ಜನರು ಸಿಕ್ಕಿದಾಗ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ಕೂಡ ಈ ಚಿಕ್ಕ ಆನೆಗಳಿಗೆ ಅವು ತಿಳಿಸ್ತವೆ. ಸುಮಾರು ಸತಿ ದೊಡ್ಡ ಆನೆಗಳು ತುಂಬ ಎಕ್ಸ್ಪೀರಿಯನ್ಸ್ ಇರುವಂತಹ ಆನೆಗಳು, ತುಂಬ ಹೊರಗಡೆ ಕಾಡಿಂದ ಹೊರಗಡೆ ಜೀವನ ಮಾಡಿದಂಥ ಆನೆಗಳು, ಈ ಥರ ಏನಾದ್ರು ಜನರು ಸಹ ಹತ್ತಿರದಲ್ಲಿ ಸಿಕ್ಕರೆ ಅಥವಾ ರೋಡ್ ಕ್ರಾಸ್ ಮಾಡಬೇಕಾದ್ರೆ ದೂರ ಹೋಗ್ಬಿಡ್ತವೆ ಜನರಿಂದ. ಅದನ್ನೇ ಈ ಚಿಕ್ಕ ಆನೆಗಳು ಕೂಡ ಕಲಿತವೆ, ದೂರ ಬಂದ್ಬಿಡ್ತವೆ. ಹಾಗೆ ರೋಡ್ ಕ್ರಾಸ್ ಮಾಡಬೇಕಾದ್ರೆ ಗಾಡಿಗಳೆಲ್ಲ ಹೋದ್ಮೇಲೆ ಕ್ರಾಸ್ ಮಾಡ್ತವೆ, ಅದನ್ನೇ ಕೂಡ ಈ ಚಿಕ್ಕ ಆನೆಗಳು ಕ್ರಾಸ್ ತಿಳ್ಕೊಳ್ತವೆ. ಸೊ ಬಹಳಷ್ಟು ಈ ಆನೆಗಳಿಗೆ ತಿಳ್ಕೊಳ್ಳೋದಿದೆ ಒಂದರಿಂದ ಇನ್ನೊಂದಕ್ಕೆ. ಸೊ ಹಾಗಾಗಿ ನೀವು ಗುಂಪಾನೆಗಳನ್ನ ನೋಡ್ತೀರ. ನಾವು ಹೇಗೆ ನಮ್ಮ ಸ್ನೇಹಿತರ ಜೊತೆ, ನಮ್ಮ ತಂದೆ ತಾಯಿಗಳ ಜೊತೆ, ನಮ್ಮ ಸಹೋದರರ ಜೊತೆ ವರ್ತಿಸ್ತೀವೋ, ಅದು ಕೈಯಿಂದ ಇರ್ಬೋದು, ಒಂದು ಹ್ಯಾಂಡ್ ಶೇಕ್ ಇರ್ಬೋದು, ಇಲ್ಲ ಚಪ್ಪಾಳೆ ತಟ್ಟೋದಿರ್ಬೋದು, ಇಲ್ಲ ಯಾರನ್ನೋ ಕೈ ಹಿಡಿದು ಕರ್ಕೊಂಡು ಹೋಗೋದಿರ್ಬೋದು, ಇದನ್ನೆಲ್ಲ ಆನೆಗಳು ಕೂಡ ಮಾಡ್ತವೆ. ಬಹಳಷ್ಟು ಫಿಸಿಕಲ್ ಟ್ಯಾಕ್ಟೈಲ್ ಕಮ್ಯುನಿಕೇಷನ್ ಆನೆಗಳಲ್ಲಿ ಇದೆ. ಈ ವಿಡಿಯೋನಲ್ಲಿ ನೀವು ನೋಡಿದಾಗೆ ಈಗ ಒಂದು ದೊಡ್ಡ ಆನೆ, ಎಲ್ಲ ಆನೆಗಳು ಈ ವಿಡಿಯೋನಲ್ಲಿರೋ ಗಂಡಾನೆಗಳು. ಆ ಕೋರೆ ಇಲ್ಲದೆ ಇರುವಂಥ ಆನೆ ಮಖನ ಆನೆ ಅಂತ ಹೇಳ್ತೀವಿ, ಗಂಡಾನೆನೇ ಅದು. ಅದು ಕೋರೆ ಇಲ್ಲದೆ ಇರುವಂಥ ಗಂಡಾನೆ ಮಖನ ಆನೆ. ಸೊ ಆ ಮಖನ ಆನೆ ಇನ್ನೆರಡು ಆನೆಗಳ ಜೊತೆ ಒಂದು ಆರು ತಿಂಗಳು ಆದಮೇಲೆ ಬಂದು ಸೇರಿದೆ. ಹಾಗಾಗಿ ಈ ಉಳಿದ ಆನೆಗಳು ಅವನ್ನ Welcome ಮಾಡ್ತಾ ಇದ್ದಾವೆ. ಅಂದರೆ ಎಲ್ಲಿ ಹೋಗಿದ್ದಿ, ಹೇಗಿದ್ದೀಯಾ? ಸೊ ಮೊದಲಾಗಿ ನಾವು ನೀವು ನೋಡಿದ್ರಿ, ಒಂದು ಚಿಕ್ಕ ಆನೆ ಅದರ ಸೊಂಡ್ಲನ್ನ ಇನ್ನೊಂದು ಆನೆಯ ಬಾಯಿ ಒಳಗೆ ಇಡ್ತು. ಸೊ ಒಂದು ಆನೆ ಇನ್ನೊಂದು ಆನೆಗೆ ಸೊಂಡ್ಲನ್ನ ಮುಟ್ಟಿ ಅದನ್ನು ಮಾತಾಡ್ಸೋದಾಗಲಿ, ಕಿವಿ ಬಡಿದು ಇನ್ನೊಂದು ಆನೆ ಮೈ ಮೇಲೆ ಮಾತಾಡ್ಸೋದಾಗಲಿ, ಇದೆಲ್ಲ ಮಾಡಿದಾಗ ಅವುಗಳ ನಡುವೆ ಆಗ್ತಾ ಇರುವ ಬಹಳ ಒಳ್ಳೆಯ ವರ್ತನೆಗಳಿವು, ಪಾಸಿಟಿವ್ ಬಿಹೇವಿಯರ್ಸ್ ಅಂತ ಹೇಳ್ತೀವಿ. ಇದರಿಂದ ಅವುಗಳ ಫ್ರೆಂಡ್ಶಿಪ್ ಇರ್ಬೋದು, ಅವುಗಳ ಬಾಂಡಿಂಗ್ ಇರ್ಬೋದು, ಇದು ಬಹಳ ಹೆಚ್ಚಾಗುತ್ತೆ ಆನೆಗಳಲ್ಲಿ. ಸೊ ಒಂದನ್ನೊಂದು ತಿಳ್ಕೊಳ್ತವೆ. ಹಾಗಾಗಿ ಬಹಳ ಫಿಸಿಕಲ್ ಕಾಂಟ್ಯಾಕ್ಟ್ನಲ್ಲಿ, ಟ್ಯಾಕ್ಟೈಲ್ ಕಮ್ಯುನಿಕೇಷನಲ್ಲಿ ಆನೆಗಳು ತಮ್ಮನ್ನು ತಾವು ತೊಡಗಿಸ್ಕೊಳ್ತವೆ. ನಾನು ಮೊದಲು ಹೇಳಿದಾಗೆ ಆನೆಗಳು ಬಹಳ ಬುದ್ಧಿವಂತಿಕೆ ಇರುವಂಥ ಜೀವಿಗಳು. ಸೊ ಈ ವಿಡಿಯೋನಲ್ಲಿ ನೀವು ನೋಡ್ತೀರಾ, ಒಂದು ಬೇಲಿ, ಎಲೆಕ್ಟ್ರಿಕ್ ಬೇಲಿ ಕೆಳಗಡೆ ಬಿದ್ದಿದೆ. ಆನೆ ಅದರ ಹತ್ತಿರ ಬಂದಾಗ ಹೇಗೆ ಅದು ತಮ್ಮ ಸೊಂಡ್ಲನ್ನ ಅದನ್ನು ಮುಟ್ಟದೆ, ಕಾಲನ್ನು ಕೂಡ ಅದಕ್ಕೆ ಮುಟ್ಟದೆ ಅದನ್ನು ದಾಟಿ ಹೋಗುತ್ತೆ. ಇದಲ್ಲದೆ ಆನೆಯ ಹಿಂದೆ ಬರ್ತಾ ಇರೋ ಇನ್ನೊಂದು ಆನೆ ಈ ಆನೆನ ಗಮನಿಸ್ತಾ ಇದೆ, ನೋಡ್ತಾ ಇದೆ, ಹೇಗೆ ಈ ಆನೆ ಈ ಬೇಲಿನ ದಾಟ್ತಾ ಇದೆ ಅನ್ನೋದನ್ನು ನೋಡಿ ಕಲಿತಾ ಇದೆ. ಸೊ ಹಾಗಾಗಿ ಈ ಒಂದು ಆನೆ ಈ ಬೇಲಿನ ದಾಟಬೇಕು, ಅದನ್ನು ಮುಟ್ಟದೆ ಅಂದರೆ ಅದಕ್ಕೆ ಜ್ಞಾಪಕ ಶಕ್ತಿ ಇರಬೇಕು. ಇಂಥ ಬೇಲಿಗಳಲ್ಲಿ ಕರೆಂಟ್ ಇರುತ್ತೆ ಅನ್ನೋ ಜ್ಞಾಪಕ ಶಕ್ತಿ ಇರಬೇಕು, ಅದರ ಎಕ್ಸ್ಪೀರಿಯನ್ಸ್, ಓಕೆ, ಅನುಭವ ಇರಬೇಕು. ಇದನ್ನೆಲ್ಲವೂ ಮನಸ್ಸಿನಲ್ಲಿ ಇಟ್ಕೊಂಡು ಯೋಚನೆ ಮಾಡಿಕೊಂಡು ನಮ್ಮ ಥರನೇ ಈಗ ಒಂದು ನಾವು ಒಂದು ರೋಡ್ ಕ್ರಾಸ್ ಮಾಡಬೇಕು ಅಂದರೆ ಎಡಗಡೆ ಬಲಗಡೆ ನೋಡಿ, ಗಾಡಿ ಬರ್ತಾ ಇಲ್ಲ ಅಂದಾಗ ಝೀಬ್ರಾ ಕ್ರಾಸಿಂಗ್ ಮೇಲೋ ಅಥವಾ ಎಲ್ಲಿ ಜಾಗ ಸರಿ ಇದೆಯೋ ಅಲ್ಲಿ ಹೇಗೆ ನಡ್ಕೊಂಡು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ರೋಡ್ ದಾಟ್ಕೊಳ್ತೀವೋ ಹಾಗೇನೆ ಕೂಡ ಆನೆಗಳು ಕೂಡ ತಮ್ಮ ಡಿಸಿಷನ್ಗಳನ್ನ, ಅಂದರೆ ತಾವು ಏನು ಮಾಡಬೇಕು, ಯಾವಾಗ ಎಲ್ಲಿ ಹೇಗೆ ವರ್ತನೆ ಮಾಡಬೇಕು ಅನ್ನೋದನ್ನು ಸರಿಯಾಗಿ ನೋಡಿ ಗಮನಿಸಿ ಮಾಡ್ತವೆ. ಆನೆಗಳು ಗುಂಪಲ್ಲಿ ಇರುವಂತಹ ಪ್ರಾಣಿಗಳು ಅಂತ ಮೊದಲೇ ಹೇಳಿದ್ವಿ. ನೀವು ಇದನ್ನು ಬಹಳ ಮುಖ್ಯವಾಗಿ ನೀವು ಗಮನದಲ್ಲಿ ಇಟ್ಕೊಳ್ಬೇಕು ಆನೆಗಳು ನೋಡಿದಾಗ. ಸೊ ಒಂದು ಆನೆ ಎಲ್ಲಿದೆ, ನಿಂತಿದೆ ಒಂದು ಕಡೆ ಅಂತ ಅಂದ್ಕೊಂಡು ಓ ಒಂದೇ ಆನೆ ಇದೆ ಅಂತ ಅಂದ್ಕೊಳ್ಬೇಡಿ, ಸುತ್ತಮುತ್ತ ಬೇರೆ ಆನೆಗಳು ಕೂಡ ಇರ್ಬೋದು. ಎರಡನೇದಾಗಿ, ಆನೆಗಳು ಮನುಷ್ಯರ ವಾಸನೆ ಬಿದ್ದ ಹಾಗೆ, ಬಿದ್ದ ತಕ್ಷಣ ಸೊಂಡಿಲಿನಲ್ಲಿ ತಗೊಂಡು ಬಿದ್ದ ತಕ್ಷಣ ಅವುಗಳು ತಮ್ಮ ಮರಿಗಳನ್ನು ಪ್ರೊಟೆಕ್ಟ್ ಮಾಡ್ಕೊಳ್ತವೆ, ರಕ್ಷಿಸ್ಕೊಳ್ತವೆ. ಆ ಮರಿಗಳ ರಕ್ಷಣೆ ಹೇಗೆ ಮಾಡ್ತವೆ ಅಂತ ನೀವು ಈ ವಿಡಿಯೋನಲ್ಲಿ ನೋಡ್ಬೋದು. ಆನೆ ಮನುಷ್ಯರ ವಾಸನೆ ಅಥವಾ ಬೇರೆ ಏನಾದ್ರು ಒಂದು ಶಬ್ದ ಆದ ತಕ್ಷಣ ಮರಿಗಳನ್ನು ತಮ್ಮ ಹಿಂಡಿನ ಮಧ್ಯದಲ್ಲಿ ಹಾಕ್ಕೊಂಡು ಸುತ್ತ ಹೊಡೆದು ಅಲ್ಲಿಂದ ಮರಿಗಳನ್ನ ತಗೊಂಡು ಹೋಗ್ಬಿಡ್ತವೆ. ಸೊ ಹಾಗಾಗಿ ಆನೆಗಳು ಡಿಫೆನ್ಸಿವ್ ಆಗಿ, ಅಂದರೆ ತಮ್ಮ ರಕ್ಷಣೆನ ತಾವು ಮಾಡ್ಕೊಳ್ತವೆ.
ಈ ರಕ್ಷಣೆಯನ್ನು ಮಾಡಬೇಕಾದ್ರೆ ಏನಾರು ಆ ಸಂದರ್ಭದಲ್ಲಿ ಅವಕ್ಕೆ ಬಹಳ ಕೋಪ ಬಂತು ಇಲ್ಲ ಗಾಬರಿ ಆಯಿತು ಅಂದ್ರಲ್ಲಿ ಜನರನ್ನು ಅಟ್ಟಿಸಿ ಹೋಗಿರುವಂಥದ್ದು ಇದೆ. ಇದನ್ನು ನಾವು ಆದಷ್ಟು ಅವಾಯ್ಡ್ ಮಾಡಬೇಕು, ಇದನ್ನು ನಾವು ತಡಿಬೇಕು. ಹೇಗೆ? ಆದಷ್ಟು ಆನೆಗಳನ್ನ ನೀವು ನೋಡಿದಾಗ ಅಥವಾ ಅದನ್ನು ಇದೆ ಅಂತ ಗೊತ್ತಾದಾಗ ಒಂದು ನೂರರಿಂದ ಇನ್ನೂರು ಮೀಟರ್ ಡಿಸ್ಟೆನ್ಸ್ನ ನೀವು ಇಟ್ಕೊಳ್ಬೇಕು. ಅಷ್ಟು ದೂರದಲ್ಲಿ ನೀವು ನಿಲ್ಲಬೇಕು. ನೂರರಿಂದ ಇನ್ನೂರು ಮೀಟರ್ ದೂರದಲ್ಲಿ ನಿಂತ್ಕೊಂಡು ಇಲ್ಲ ಆನೆ ಇದೆ, ಯಾರು ಹೋಗಬೇಡಿ ಅಂತ ನಿಮ್ಮ ಜೊತೆ ಇರೋರಿಗೆ ತಿಳಿಸ್ಬೇಕು. ಫೋನ್ಗಳಿದೆ, ಮೊಬೈಲ್ ಕ್ಯಾಮ್ರಾಗಳಿದೆ ಅಂದ್ಬಿಟ್ಟು ಹತ್ತಿರ ಹೋಗಿ ಆ ಆನೆದ ಫೋಟೋ ತೆಗಿಬೇಕು ಅನ್ನೋದನ್ನು ಹೋಗಿ ಮಾಡಬೇಡಿ. ಯಾಕಂದರೆ ಅಲ್ಲಿ ಮಾತ್ರ ಆನೆ ಇಲ್ಲದೆ ಇರ್ಬೋದು, ಬೇರೆ ಕಡೆಯಿಂದನೂ ಆನೆ ಬರ್ಬೋದು. ಎರಡನೇದಾಗಿ, ಆನೆಗಳು ನಡ್ಕೊಂಡು ಜೋರಾಗಿ ಬಂದಾಗ ನಮಗೆ ಅವು ಅವು ಓಡಿ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆದಷ್ಟು ದೂರದಿಂದ ಆನೆಗಳನ್ನ ನೋಡಿ ಅವುಗಳನ್ನ ಅಪ್ರಿಷಿಯೇಟ್ ಮಾಡಿ, ಅಂದರೆ ಅವುಗಳು ಎಲ್ಲಿದ್ದಾವೆ, ಹೇಗಿದ್ದಾವೆ, ಏನು ಮಾಡ್ತಾ ಇದ್ದಾವೆ, ಅವುಗಳು ಅಲ್ಲೇ ಇರಲಿ ಅನ್ನೋ ಮನೋಭಾವದಿಂದ ಆನೆಗಳನ್ನ ಅಲ್ಲೇ ಇರಲಿಕ್ಕೆ ಬಿಟ್ಟು ನೀವು ದೂರ ಬಂದು ಅರಣ್ಯ ಇಲಾಖೆಯವರಿಗೆ ತಿಳಿಸಿ ಆನೆಗಳು ಇದ್ದಾವೆ, ಎಲ್ಲರಿಗೂ ತಿಳಿಸ್ಬಿಡಿ ಅಂತ ಹೇಳಿ ಸಹಯೋಗ ಕೊಟ್ಟರೆ ಆನೆಗಳು ಆರಾಮಾಗಿರ್ತವೆ, ತಾವು ಕೂಡ ಆರಾಮಾಗಿರ್ಬೋದು. ಸೊ ಹೀಗೆ ನೀವು ನೆಕ್ಸ್ಟ್ ಮುಂದಿನ ಸತಿ ಆನೆ ನೋಡಿದಾಗ ಒಂದಷ್ಟು ಅದು ಅವುಗಳ ನಡವಳಿಕೆಗಳನ್ನು ಗಮನದಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಹೀಗೆ ಮಾಡಿದ್ರೆ ಆನೆ ನಾನು ಹೇಗೆ ವರ್ತನೆ ಮಾಡಬೇಕು ಅನ್ನೋದನ್ನು ನೀವು ಕಲ್ತ್ಕೊಂಡ್ರೆ ಅವುಗಳ ಜೊತೆ ಸಹಬಾಳ್ವೆ ಸಾಧ್ಯ ಇದೆ. ಸೊ ನಾನು ತೋರಿಸಿರೋ ವಿಡಿಯೋಗಳನ್ನು ಮತ್ತು ನಾನು ಹೇಳಿರೋ ಮಾತುಗಳನ್ನ ಇಷ್ಟೊತ್ತು ಗಮನ ಇಟ್ಟು ತಾವೆಲ್ಲ ಕೇಳಿದ್ದೀರಾ ಅಂತ ಭಾವಿಸ್ತೀನಿ. ಇದನ್ನು ನೀವು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಆನೆಗಳನ್ನ ನೆಕ್ಸ್ಟ್ ಮುಂದಿನ ಸತಿ ನೀವು ನೋಡಿದಾಗ ನೀವು ಹೇಗೆ ವರ್ತನೆ ಮಾಡಬೇಕು ಅನ್ನೋದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಅದೇ ರೀತಿ ಮಾಡಿದ್ರೆ ಆನೆಗಳ ಜೊತೆ ಸಹಬಾಳ್ವೆ ಸಾಧ್ಯ ಇದೆ. ಸೊ ಇಷ್ಟೊತ್ತು ನಾನು ಹೇಳಿರೋ ಮಾತುಗಳನ್ನ ಕೇಳಿ ಗಮನ ಇಟ್ಟು ನೀವೆಲ್ಲ ನೋಡಿದ್ದೀರಾ ಅಂತ ಭಾವಿಸ್ತೀನಿ. ಇದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.